ಇವಾಗ ಇದನ್ನು ಹಾಕಿದ್ದೀನಿ. ಇದಿನ್ನೂ ನೀರು ಬೀಳುತ್ತಲ್ಲ, ಆವಾಗ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಲಾಸ್ಟಿಗೆ ಮುಚ್ಚಳ ಮುಚ್ಚಿ ಇಡೋದಕ್ಕಿಂತ ಮುಂಚೆ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪನ್ನು ಬೆರೆಸಿ ನೋಡಿ, ಮನೆಯಲ್ಲೇ ತಯಾರಾಗೋ ಉಪ್ಪಿನಕಾಯಿ ಈ ರೀತಿ ಇರುತ್ತೆ. ಗೊತ್ತಾಯ್ತಾ? ಇದನ್ನು ನಾವು ವರ್ಷದ ತನಕ ಇಟ್ಕೋಬೋದು, ಚೆನ್ನಾಗಿರುತ್ತೆ. ನೀರಿನ ಅಂಶ ಇರೋದಿಲ್ಲಲ್ಲ, ಆದ್ದರಿಂದ ಇದು ಬೂಸ್ ಬರಲ್ಲ. ಹೊರಗಡೆ ಹೊರಗಡೆ ಇಡಬಾರ್ದು. ಒಂದು ಎಂಟು ದಿವಸಕ್ಕೆ ಆಗೋವಷ್ಟು ತೆಕ್ಕೊಂಡು ಹೊರಗಡೆ ಇಟ್ಕೊಳ್ಳಿ, ಏನೂ ಆಗಲ್ಲ. ಇದನ್ನು ಫ್ರಿಜ್ನಲ್ಲೇ ಸ್ಟೋರ್ ಮಾಡ್ಕೋಬೋದು ನೀವು. ಓಕೆನಾ? ನೀವು ಇದುವರೆಗೂ ನೋಡಿದ ಉಪ್ಪಿನಕಾಯಿಯನ್ನು ಮಾಡುವ ವಿಧಾನ ಸಹಿತ ವಿವರಿಸುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ.
ಓಕೆ, ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆಗಿ ನಿಮಗೆ ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ನಿಮಗಾಗೆ ಮಾಡ್ತಾ ಇರ್ತೀನಿ.
ಮುಂದಿನ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ. ನಿಮಗಾಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ.
Thank you for watching.
ಓಕೆನಾ? ನೋಡಿ, ಎರಡು ದೊಡ್ಡ ಮಾವಿನಕಾಯಿಗಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕೆಲವರು ಮಲ್ಗೂಬು ಮಾವಿನಕಾಯಿ ಅಂತಲೂ ಅಂತಾರೆ, ಉಪ್ಪಿನಕಾಯಿಗೆ ಹಾಕೋ ಮಾವಿನಕಾಯಿ ಕೂಡ ಅಂತಾರೆ. ಇದರಲ್ಲಿ ನಾನಿವಾಗ ಉಪ್ಪಿನಕಾಯಿ ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ. ಓಕೆನಾ? ಹಾಂ ನೋಡಿ, ನಾನು ಈ ದಿನ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಇಷ್ಟು ಸಾಸಿವೆ ಮೆಂತ್ಯ ಹುರ್ಕೊಂಡಿದ್ದೀನಿ. ಇದು ಉಪ್ಪು. ಪುಡಿ ಮಾಡೋ ಜಾರ್ನಲ್ಲಿ ನಾನು ಇದು ಮೆಣಸಿನ್ಕಾಯಿ ಮತ್ತು ಸಾಸಿವೆ ಮೆಂತ್ಯನ ಪುಡಿ ಮಾಡ್ಕೋತೀನಿ. ಇದು ಅಳತೆ ಪ್ರಮಾಣದಲ್ಲಿ ಎಷ್ಟು ಹಾಕಬೇಕು ಅಂತ ನಾನು ಹೇಳ್ತೀನಿ. ನೋಡಿ, ಉಪ್ಪು ಇಷ್ಟು ತೊಗೊಂಡಿದ್ದೀನಿ. ಒಂದು ಉಪ್ಪಿಗೆ ಐದು ಮಾವಿನಕಾಯಿ ಹಾಕಬೇಕು. ಅಂದರೆ ಸೈಜು ಅಳತೆ ಒಂದು ಇಷ್ಟು ಉಪ್ಪು ತಗೊಂಡ್ರೆ ಇದರ ಐದರಷ್ಟು ನಮಗೆ ಮಾವಿನಕಾಯಿ ಹೋಳು ಬರಬೇಕು. ಗೊತ್ತಾಯ್ತಾ? ನೋಡಿ, ನಾನು ವರ್ಷದ ತನಕ ಇಡ್ಬೋದು. ನೋಡಿ, ಇದು ಉಪ್ಪಿನಕಾಯಿ ತಗೊಂಬಂದಿದ್ದೆ ಇದು, ಅದಕ್ಕೆ ಹಾಕಿ ಇಡ್ತೀನಿ. ನೀಟಾಗಿ ಮಾಡಿದರೆ ವರ್ಷದ ತನಕನೂ ಸೇಫಾಗಿ ಇಟ್ಕೋಬೋದು. ಆ ರೀತಿ ನಾನು ಇವತ್ತು ಉಪ್ಪಿನಕಾಯಿ ಮಾಡೋದನ್ನು ಹೇಳ್ಕೊಡ್ತೀನಿ. ಓಕೆನಾ? ನೋಡಿ, ಜಾರಿಗೆ ಸಾಸಿವೆ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಮೆಣಸಿನ್ಕಾಯಿನ ಹುರಿಬಾರ್ದು, ಹಾಗೆ ಹಸಿ ಮೆಣಸಿನ್ಕಾಯಿ ಅಂದರೆ ಹುರಿದೇ ಹೋಗಿರೋದು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಗೊತ್ತಾಯ್ತಾ? ಇಷ್ಟಿಷ್ಟೇ ಹಾಕ್ಕೊಂಡು ನಾನಿವಾಗ ಪುಡಿ ಮಾಡ್ಕೋತೀನಿ. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೋತೀನಿ.
ಹಾಂ ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಇಲ್ಲೇ ಇಟ್ಟಿದ್ದೀನಿ. ನೋಡಿ, ಇದು ಉಪ್ಪು, ಇದು ಸ ಖಾರದ ಪುಡಿ. ಹಾಂ ನೋಡಿ, ಉಪ್ಪಿನಕಾಯಿಗೆ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಇಲ್ಲೇ ಇದೆ. ನೋಡಿ, ಇದು ಮೆಣಸಿನ್ಕಾಯಿ ಮತ್ತು ಸಾಸಿವೆ ಮೆಂತ್ಯ ಎರಡನ್ನು ಸೇರಿಸಿ ಮೂರನ್ನು ಸೇರಿಸಿ ಪುಡಿ ಮಾಡಿರೋದು. ಇದು ಒಂದು ಪ್ರಮಾಣದಲ್ಲಿ ಹಾಕಿದರೆ ಉಪ್ಪನ್ನು ಒಂದು ಪ್ರಮಾಣದಲ್ಲಿ ಹಾಕಬೇಕು. ಇದನ್ನು ಮಾತ್ರ ಐದು ಪ್ರಮಾಣದಲ್ಲಿ ಹಾಕಬೇಕು. ಇದು ಶೇಂಗಾ ಎಣ್ಣೆ, ಕಡಲೆಕಾಯಿ ಎಣ್ಣೆ ಅಂತೀವಲ್ಲ ಅದು ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಬಾರ್ದು. ಇಷ್ಟನ್ನೆಲ್ಲ ಸೇರಿಸಿ ನಾನು ಉಪ್ಪಿನಕಾಯಿನ ಯಾವ ಹದದಲ್ಲಿ ಮಾಡಬೇಕು ಅಂತ ಇವಾಗ ಹೇಳ್ಕೊಡ್ತೀನಿ, ಓಕೆನಾ? ಹಾಂ ನೋಡಿ, ನಾನು ಮೊದಲಿಗೆ ಉಪ್ಪನ್ನು ಅಳತೆ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಉಪ್ಪಿದೆ, ಇದೇ ಇದರ ಬಟ್ಲಲ್ಲೇ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೆಣಸಿನ್ಕಾಯಿ ಉಪ್ಪು ಎಷ್ಟಿದೆಯೋ ಅಷ್ಟೇ ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಜಾಸ್ತಿ ಉಳಿದಿದೆ, ಇದು ಎತ್ತಿಟ್ಕೋತೀನಿ. ನೋಡಿ, ಇಷ್ಟು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಮೆಣಸಿನ ಪುಡಿ ಅಂದರೆ ಸಾಸಿವೆ, ಮೆಂತ್ಯ ಮತ್ತು ಒಣ ಮೆಣಸಿನ್ಕಾಯಿ ಪುಡಿ ಮಾಡಿರೋದು. ಇದೆರಡು ಒಂದೊಂದು ಪ್ರಮಾಣದಲ್ಲಿ ಇದೆ. ಈಗ ಇದನ್ನು ಐದು ಪ್ರಮಾಣದಲ್ಲಿ ಹಾಕಬೇಕು, ಅಷ್ಟೇ ಸೈಜು. ನೋಡಿ, ಇದು ಒಂದು, ಎರಡು, ಮೂರು, ನಾಲ್ಕು, ನೋಡಿ ಮಾವಿನಕಾಯಿ ಹೋಳು ಐದು ಪ್ರಮಾಣದಲ್ಲಿ ಹಾಕಿದ್ದೀನಿ.
ಈಗ ನಾವು ಉಪ್ಪನ್ನು ಹಾಕೋಣ. ಉಪ್ಪನ್ನು ಹಾಕಿ ಹೀಗೆ ಕೈ ಆಡಿದ್ದೀನಿ. ಈಗ ಮತ್ತು ಕಾಂಬ ಸಾಂಬಾರು, ಇದಕ್ಕೆ ಹಾಕೋ ಸಾಂಬಾರ ಮೆಣಸಿನ್ಕಾಯಿ, ಸಾಸಿವೆ, ಮೆಂತ್ಯ ಇದಿಷ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು, ಖಾರ ಮತ್ತು ಮಾವಿನಕಾಯಲ್ಲಿರೋ ಹುಳಿ ಇದು ಮೂರು ಕೂಡಿದೆ. ಇವಾಗ ಇದಕ್ಕೆ ನೋಡಿ, ಎಣ್ಣೆನ ಕಾಯಿಸಿ ತಣ್ಣಗೆ ಮಾಡ್ಕೊಂಡಿರೋದು ಇವಾಗ ಹಾಕ್ತಾಯಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು, ಹಿಡಿಯೋ ಅಷ್ಟು, ಒಂದು ಇದರಲ್ಲಿ ಎರಡು ಸ್ಪೂನು ಅಷ್ಟು ಹಾಕಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಡ್ಬೇಕು. ನಾವು ಇದನ್ನು ನೀರಿನ ಅಂಶ ಇರೋದೇ ಇಲ್ಲ ನೋಡಿ. ಇದಕ್ಕೆ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಇಡಿಸುತ್ತೆ. ಇವಾಗ ಇಷ್ಟು ಗಟ್ಟಿ ಕಲಸಿದೀವಲ್ಲ, ಉಪ್ಪು ನೀರು ಹೊಡ್ಕೊಂಬಿಟ್ಟು ಇದು ರಸ ಆಗುತ್ತೆ. ಇವಾಗ ನೋಡಿ, ಇಷ್ಟೇ ಇಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ, ಎರಡು ಸ್ಪೂನ್ ಅಷ್ಟೇ. ಇದನ್ನು ಕೂಡ ಕ್ಲೀನಾಗಿ ಕೈ ಆಡಿಸ್ಬಿಟ್ಟು ಎಲ್ಲ ಕಡೆಯೂ ಒಂದೇ ಸಮ ಪ್ರಮಾಣದಲ್ಲಿ ಇದು ಪುಡಿ ಎಲ್ಲ ಹತ್ಕೊಳ್ಳೋ ಹಂಗೆ ನೀಟಾಗಿ ಕೈ ಆಡಿಬಿಟ್ಟು, ಕೈಯಲ್ಲಿ ಕಲಿಸ್ಬಾರ್ದು. ಇನ್ನು ನೆಕ್ಸ್ಟು ಇನ್ನೇನು ನಾವು ಕೈಯಲ್ಲಿ ಮುಟ್ಟಲೇಬಾರ್ದು ಉಪ್ಪಿನಕಾಯಿನ. ಉಪ್ಪಿನಕಾಯಿ ತೆಕ್ಕೊಳ್ಳುವಾಗಲೂ ಅಷ್ಟೇ ಸ್ಪೂನಲ್ಲೇ ತೆಕ್ಕೋಬೇಕು. ಮತ್ತು ಕಬ್ಬಿಣದ ಸ್ಪೂನ್ಗಳನ್ನು ಅದರೊಳಗಡೆ ಹಾಕಿ ಇಡಬಾರ್ದು. ಕಬ್ಬಿಣ ಅಂದರೆ ಸ್ಟೀಲ್ದು. ಇವಾಗ ಜಸ್ಟ್ ಬಳಸ್ಲಿಕ್ಕೆ ಮಾತ್ರ ನಾನು ಈ ಸ್ಪೂನನ್ನು ಹಾಕ್ಕೊಂಡಿದ್ದೀನಿ.
ನೋಡಿ, ಇವಾಗ ಎಲ್ಲ ಆಗಿದೆ. ನೋಡಿ, ಈ ಬಾಟ್ಲಿನಲ್ಲಿ ನಾನು ಉಪ್ಪಿನಕಾಯಿ ತಂದಿದ್ದ ಬಾಟ್ಲಿನೇ ಇದು. ಹಾಂ, ಅದಕ್ಕೆ ನಾನು ಇದಷ್ಟನ್ನು ತುಂಬಿಡ್ತೀನಿ. ಇದು ನೀರಿನ ಅಂಶ ಹಾಕಿಲ್ಲದೆ ಹೋಗಿರೋದ್ರಿಂದ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನೀವು ಕೂಡ ಪದೇ ಪದೇ ತೆಕ್ಕೊಳ್ಳುವಾಗ ಕೈ ಹಾಕಬಾರ್ದು, ಸ್ಪೂನಲ್ಲಿ ತೆಕ್ಕೊಂಡು ಯೂಸ್ ಮಾಡಬೇಕು. ನೋಡಿ, ಸ್ವಲ್ಪ ದೊಡ್ಡ ಸೈಜಿಂದು ಎರಡು ಮಾವಿನಕಾಯಲ್ಲಿ ಇಷ್ಟು ಉಪ್ಪಿನಕಾಯಿ ಆಗಿದೆ. ಇವಾಗ ಇದನ್ನು ಈ ರೀತಿ ಮಾಡಿಬಿಟ್ಟು ಈಗ ನೋಡಿ, ಬಾಟಲು ಮುಚ್ಚಳ ಮುಚ್ತಾ ಇದ್ದೀನಿ. ಇದನ್ನು ಹಾಗೆ ಇಟ್ಬಿಡಬೇಕು. ಎರಡು ಮೂರು ದಿನ ಅದಷ್ಟೊತ್ತಿಗೆ ಇದೆಲ್ಲ ನೀರು ಹೊಡ್ಕೊಂಡು, ಬೆಳಗ್ಗೆ ಅಷ್ಟೊತ್ತಿಗೆ ನೀರು ಹೊಡ್ಕೊಂಡಿರುತ್ತೆ. ಇದನ್ನು ಹಿಂಗೆ ಅಲ್ಲಾಡ್ಸಿಟ್ಬಿಟ್ರೆ ಇದನ್ನು ವರ್ಷ ತನಕ ಇಟ್ಕೋಬೋದು ನಾವು. ಬೇಕು ಅಂದರೆ ನೀವು ಒಂದು ಸ್ವಲ್ಪ ಪ್ರಮಾಣದಲ್ಲಿ ತೆಕ್ಕೊಂಡು ಮತ್ತೆ ಅದಕ್ಕೆ ಒಂಚೂರು ಎಣ್ಣೆ ಹಾಕಿ ಒಗ್ಗರಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಎಂಟು ದಿವ್ಸ ತನಕ ಉಪಯೋಗಿಸ್ಕೋಬೋದು ಅದನ್ನು. ಇದನ್ನು ವರ್ಷದ ತನಕ ಇಡ್ಬೋದು ಮಾವಿನಕಾಯಿ ಉಪ್ಪಿನಕಾಯಿ. ಇದೇ ರೀತಿ ಮನೆಯಲ್ಲೇ ಚೆನ್ನಾಗಿ ಉಪ್ಪಿನಕಾಯಿಯನ್ನು ತಯಾರು ಮಾಡ್ಕೋಬೋದು ನೀವೇ. ಓಕೆನಾ? ಹಾಂ ನೋಡಿ, ನಿಮಗೆ ಕಲ್ಲರು ಬೇಕು ಅಂತಂದರೆ ಒಂದು ಸ್ವಲ್ಪ ಅರಶಿನ ಹಾಕ್ಕೋಬೋದು. ನೋಡಿ, ಇಷ್ಟು ಅರಶಿನ ಹಾಕ್ತಾಯಿದ್ದೀನಿ. ನೋಡಿ, ಅರಶಿನ ಕರಗಲಿಕ್ಕೆ ಒಂದು ಸ್ವಲ್ಪ ಆಯಿಲ್ ಇನ್ನೊಂದು ಸ್ವಲ್ಪ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಹಾಕಿದ್ದೀನಿ. ಇದಿನ್ನೂ ನೀರು ಬಿಡುತ್ತಲ್ಲ, ಆವಾಗ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಲಾಸ್ಟಿಗೆ ಮುಚ್ಚಳ ಮುಚ್ಚಿ ಇಡೋದಕ್ಕಿಂತ ಮುಂಚೆ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪನ್ನು ಬೆರೆಸಿ ನೋಡಿ, ಮನೆಯಲ್ಲೇ ತಯಾರಾಗೋ ಉಪ್ಪಿನಕಾಯಿ ಈ ರೀತಿ ಇರುತ್ತೆ, ಗೊತ್ತಾಯ್ತಾ? ಇದನ್ನು ನಾವು ವರ್ಷದ ತನಕ ಇಟ್ಕೋಬೋದು, ಚೆನ್ನಾಗಿರುತ್ತೆ. ನೀರಿನ ಅಂಶ ಇರೋದಿಲ್ಲಲ್ಲ, ಆದ್ದರಿಂದ ಇದು ಬೂಸ್ ಬರಲ್ಲ. ಹೊರಗಡೆ ಹೊರಗಡೆ ಇಡಬಾರ್ದು. ಒಂದು ಎಂಟು ದಿವಸಕ್ಕೆ ಆಗೋವಷ್ಟು ತೆಕ್ಕೊಂಡು ಹೊರಗಡೆ ಇಟ್ಕೊಳ್ಳಿ, ಏನೂ ಆಗಲ್ಲ. ಇದನ್ನು ಫ್ರಿಜ್ನಲ್ಲೇ ಸ್ಟೋರ್ ಮಾಡ್ಕೋಬೋದು ನೀವು, ಓಕೆನಾ? ಓಕೆ, ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ನಿಮಗಾಗೆ ಮಾಡ್ತಾ ಇರ್ತೀನಿ. Thank you for watching.